ಚಿಂತಾಮಣಿ ತಾಲೂಕಿನ ಕೆಂಪದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ 5 ವರ್ಷಗಳ ಅವಧಿಗೆ ನಡೆದ ಚುನಾವಣೆಯಲ್ಲಿ jds ಬೆಂಬಲಿತ ನಿರ್ದೇಶಕರು 12 ಸ್ಥಾನಗಳು ಗೆಲ್ಲುವುದರ ಮೂಲಕ ಮೇಲುಗೈ ಸಾಧಿಸಿದ್ದಾರೆ. ಇಂದು 12 ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು, jds ಬೆಂಬಲಿತ ನಿರ್ದೇಶಕರುಗಳಾದ Avalappa KN, Gowramma, Narayanaswamy GV, Vijay Kumar KN, Sarasamma, Chowdappa, Venkatashamappa, Ratnamma, Narayanamma, Anjanappa N, Venkatesh KM, Gajendra ಗೆಲುವು ಸಾಧಿಸಿದ್ದಾರೆ.
ವರೆಗೂ ಈ ಡೈರಿ ಅಧ್ಯಕ್ಷ ನಾನೇ. 1982-83ರಲ್ಲಿ ಡೈರಿ ಓಪನ್ ಮಾಡಿದ್ದೀವಿ. ಅವತ್ತಿಂದ ಇದುವರೆಗೂ ಬೇರೆಯವರು ಅವಕಾಶ ಕೊಟ್ಟಿಲ್ಲ, ನಾವೇ ಇದ್ದೀವಿ. ನಾವೇ ಅಂದರೆ ನಮ್ಮ ಗುಂಪು ಅಂದರೆ JDS ಬೆಳ್ತಿದ್ದು. ನಮಗೆ ಯಾವತ್ತೂ ನಮಗೆ ಹಿಂದಕ್ಕೆ ಬರೋಂಗೆ ಮಾಡಿರಲ್ಲ ಜನ. ಆದರೆ ಇಷ್ಟು ವರ್ಷಗಳು ಎಲೆಕ್ಷನ್ನು ಸುಮಾರು ಒಂದು ಸಾರಿ ನಾಮಿನೇಷನ್ ಮಾಡಿದ್ದೀವಿ. ಪೂರ್ತಿ ಎಲ್ಲ ಎಲೆಕ್ಷನಲ್ಲೇ ಮಾಡಿದ್ದೀವಿ. ಎಲೆಕ್ಷನ್ ಬಿಡಲ್ಲ, ಎಲೆಕ್ಷನ್ನೇ ಮಾಡಬೇಕು. ಡೈರಿ 1 ಲಕ್ಷ 1.5 ಲಕ್ಷ ಲಾಸ್ ಹಾಕ್ಕೊಂಡು ಬಂದಿದೆ ಇದುವರೆಗೂ. ಮೊನ್ನೆ ಡೈರಿ ಓಪನ್ ಆಯಿತು, ನೀವು ಎಲ್ಲ ನೋಡಿದ್ರಿ. ಬೋರ್ಡ್ ಕೂಡ ಹೊಡೆದಾಕಿದ್ದಾರೆ. ಬೋರ್ಡು ಈಗಲೂ ಇದೆ, ಕಾಣ್ತಾ ಇದೆ ಬೋರ್ಡು. ನೀವು ಎಲ್ಲ ಬಂದು ನೋಡಿಕೊಂಡು ಹೋಗಿದ್ದೀರಿ ಅವತ್ತು, ಆಯಿತಾ? ಈಗ ಇವತ್ತು ಜನ ನಮ್ಮನ್ನೇ ಆರಿಸಿದ್ದಾರೆ. ಇಷ್ಟು 40 ವರ್ಷಗಳ ರಾಜಕೀಯದಲ್ಲಿ ನಾನು ನೋಡಿದ್ದು, ಎಲೆಕ್ಷನ್ ಆಫೀಸರ್ಗಳು ನೋಡಿದ್ದು ಇದೇ ಮೊದಲನೇದು. ಒಂದೇ ಕಡೆ ಎಲೆಕ್ಷನ್ ಮಾಡಿದಂದರೆ ಇವತ್ತೇ. ನನ್ನ ಸರ್ವೀಸಲ್ಲಿ ಯಾವ ಎಲೆಕ್ಷನಲ್ಲೂ ನೋಡಿಲ್ಲ, ಇವತ್ತೇ ನೋಡಿದ್ದು.
ನೀವು ಎಷ್ಟು ಜನ ನಿರ್ದೇಶಕರಾಗಿದ್ದೀರಾ?
ಆದರೂ ಅವ್ರು ಏನೇ ಮಾಡಲಿ, ನಮ್ಮ ಜನ ವೋಟ್ ಕೊಟ್ಟಿದ್ದಾರೆ, ನಮ್ಮನ್ನು ಇವತ್ತು ಆರಿಸಿದ್ದಾರೆ.
12 ಜನ.
ನಮ್ಮ ಜನ ಬಿಟ್ಟಿರಲ್ಲ ನಮ್ಮನ್ನು. ಇಷ್ಟು ನಾನು ಹೇಳ್ತೀನಿ.
ಈಗ ಎಷ್ಟು ಜನ ನಿರ್ದೇಶಕರಾಗಿದ್ದೀರಾ ನಿಮ್ಮ ಟೀಮಲ್ಲಿ?
12 ಜನ.
12 ಕನ್ನಡ.
12 ಜನ ಇರೋದು.
ಈಗ ನೀವು
ಅದರಲ್ಲೂ 7 ಜನ. ಆಮೇಲೆ BCMB 2, 1 1 A 1, ಆಮೇಲೆ ಮಹಿಳಾ ಮೀಸಲು 2, SC 1, ST ಇಲ್ಲ, ST ಖಾಲಿ.
ಒಂದು ಒಂದು ಬಿ 1 A 1, ಮಹಿಳಾ ಮೀಸಲು 2, SC 1, ST ಖಾಲಿ.
ಹಾಂ, 12 ಕನ್ನಡ ನಾವೇ ಬಂದ್ವಿ.
12 ಕನ್ನಡ,
ಇಲ್ಲ, ನಾವು
2 JDS ಬಂದಿದೆ. ಇದು ನಮ್ಮದು JDS belt.
ಬಜರಣೆ
ನಾವು ಈ ಊರು ಇದಕ್ಕಾಗಿ ದುಡಿತೀವಿ.
ಆಯ್ತು, ನಮ್ಮದೇ ಆಯ್ತು ಇದು.